ಅವನ ಇವತ್ತು ಸಂಕ್ರಾಂತಿ ಕರೀ ಐತಿ, ಪಾರ್ಟಿ ಮಾಡ್ಬೇಕಾಗೈತಿ. ಎಲ್ಲಿ ಹೋಗಕ್ಕೆ ಏನ್ ರೊಕ್ಕಿಲ್ಲ, ಯಾವ ಬಕ್ರಾನು ಸಿಗುವತ್ತು. ಅವ್ರು ಸಿಗ್ತಾರ ಇವತ್ತು ಬುರ್ಗ ತೆಗಿಬೇಕತ್ತನು. ಕಿಶೆದಾಗ ಒಂದ್ ರೂಪಾಯಿ ಇಲ್ಲ. ಯಾವ್ದಾರ ಬಕ್ರಾ ಬರ್ತೈತ ನೋಂದಪ್ಪ ಒಂದ್ ಹತ್ತು ನಿಮಿಷ. ಏ ಅಭಿಷೇಕ,
ಓಯ್ ಬಾಣ್ಯಪ್ಪ,
ಬಾರೋ ಮಾರ.
ಏನಾತು ಒಬ್ಬ ಕೂತದಿ?
ಮತ್ ಏನ್ ಮಾಡುದು? ಸಂಕ್ರಾಂತಿ ಐತಿ, ಅಲ್ಲ ಹೊಳಿ ಮೇಲೆ ಪಾರ್ಟಿ ಹೋಗ್ಯಾವ, ಯಾವ ಸಿಗುವಲ್ಲ ಬಕ್ರಾಗಳ. ನೀ ಎಲ್ಲಿಗಿದ್ದಿ ಕಡೆ?
ಈ ಕಾಯಿ ನಮ್ಮ ಅಮ್ಮನ ಹೊಲಕ್ ನೀರ್ ಹಾಸಕ್ ಹೋಗಿನ.
ನೀರ್ ಹಾಸಕ್ ಹೋಗಿದ್ದಿ?
ಹ್ಮ್.
ಏನು ಸಂಕ್ರಾಂತಿ ಐತಿ, ಕರಿ ಐತಿ, ಪಾರ್ಟಿ ಮಾಡ್ಬೇಕು, ಯಾವ ಬಕ್ರಾ ಸಿಗೋಲ್ಲ, ಕಿಶೆದಾಗ ಒಂದ್ ರೂಪಾಯಿ ಇಲ್ಲ ಆಗ್ಯಾವು.
ಗಪ್ ಹಂಗಂದ್ರ ನಮ್ಮ ಮಾಮ ಒಬ್ಬದಾನು, ನಮ್ಮ ಮಾಮ ಫೋನ್ ಹಚ್ಚುನು.
ಹಾ.
ಅವ ಮಾನ್ಯ ಹೇಳತ್ತಿದ ಸಂಕ್ರಾಂತಿ ದಿನ ಮಾಡ್ನು ಅಂತೇಳಿ.
ಹ್ಮ್.
ಹಚ್ಚುನು ಗಪ್ ಹಂಗಾರ ಫೋನ್.
ನಂಬರ್ ಐತೆ ನಿನ್ ಕಡೆ?
ಹಾ ಐತಿ.
ರೆಡಿ ಹಂಗಾರ ಹಚ್ ಮಾರ.
ಹ್ಮ್.
ಫೋನ್ ಹಚ್ ಬಾ ಅಂತೇಳ.
ಹಾ.
ಅರ ಹಾ ಐತಿ, ಫೋನ್ ಹೊಂಟೈತಿ.
ಹಲೋ.
ಅವನು ಫೋನ್ ಒಂದು ಬತ್ತ, ಯಾರ್ದು ಬತ್ತು? ಏ ಯಾರಪ್ಪ ನಂಬರ್? ಹಲೋ.
ಹಲೋ ಮಾಮ, ಎಲ್ಲಿ? ನಾನ್ ನಿನ್ನ ಹಳೆಯ ಮಾತಾಡುದ.
ಹ್ಮ್ ಹೇಳಪ್ಪ, ಏನಾತು? ಏನ್ ಫೋನ್ ಮಾಡಿದಿ?
ಹಲೋ ಮಾಮ, ಅರ್ಜೆಂಟ್ ದಗದೈತಿ ಅಟ ಗಾಡಿ ತಗೊಂಡಿಲ್ಲಿ ಹಾಲಿನ ಡೈರಿದಾಗ ಕೂತಾನಿ, ಗಾಡಿ ತಗೊಂಡ್ ದೌಡ್ ಬಾ ಅಟ.
ಏನ್ ಅರ್ಜೆಂಟ್ ತಗದ ತಗದಿವಪ್ಪ? ಬಾನಿಗಪ್ಪ ಹಂಗಾರ ಇಡ್ಲೇನ?
ಇಡ್ಲಾ ಮಾಮ? ಹಾ.
ಹಳೆಯಾರಿ ಫೋನ್ ಹಚ್ಚಿದ, ದೌಡ್ ಬಾ ಮಮ್ಮ ಅಂತ ಹೇಳಿ. ಏನ್ ತಗದ ತಗದಾನೆ ಅಂಬಲ್ಲ, ಒಟ್ಟ ಅವಸರ ಹೋಗೇ ಬರ್ಬೇಕು. ಹತ್ತನ ಗಾಡಿ ಚಾಲೂ ಮಾಡುನು. ಎಲ್ಲಿ ಅದಾನು ಹಡ್ಸಿಕೊಂಡ್ ತಾನು ಬಾ ಮಾಮ ಅಂತಾರೆ ಹೇಳ್ದ, ಮತ್ ಹೊಲಕ್ಕ ಬಂದಂಗ ಏನ್ ಕಾಣವಲ್ಲ. ಏ ಅಲ್ಲಿ ಕೂತಾರ ನೋಡು ಮರ.
ಅಲ್ಲೋ ತಮ್ಮ, ಮಾಮಾಗ ಬಾ ಅಂತೇಳಿ ಫೋನ್ ಹಚ್ಚಿದಿ ಮಗನ, ಇಲ್ಲಿ ಬಂದು ಕೊಟ್ಟದಿ ಹೊಲ್ದಾಗ. ಇವ್ ಯಾರ ಅಂದಂಗ ಹುಡುಗ?
ಅಯ್ಯೋ, ನಮ್ ದೋಸ್ತ್ ದೋಸ್ತ ಮಾಮ.
ಹಾ, ಬಾ, ಎಲ್ಲಿ ಹೋಗುದು ಏನ? ಮತ್ ಫೋನ್ ಹಚ್ಚಿದಿ, ಏನ್ ಅರ್ಜೆಂಟ್ ಐತಿ ಬಾ ಮಾಮ ಅಂತೇಳಿ.
ನಮ್ ದೋಸ್ತ ಒಬ್ಬ ಪಾರ್ಟಿಗೆ ಹೋಗೋದೈತಿ.
ಹಾ,
ಯಾರ ಇವ್ರು ನಿಮ್ಮ ಮಾಮ ದೋಸ್ತ್ರದು ಇದ್ರ ಕರಿ ಅಂತಂದ.
ಕಪ್ಪ ಗಾಡಿ ಬಂದ ಮಾಡ್ತಾನ. ಹ್ಮ್ ಹಾ
ಹಂಗಂದ್ರ ನೀ ಬೇರೆ ಮಾಡಿ ಹೇಳಿದಾಗ ಪಾರ್ಟಿ ಹೋಗೋಣ ಅಂತ ಹೇಳಿದಿ.
ಹಾ ಹಾ
ಮತ್ತ ಹಂಗಂದ್ರ ಇವಾಗ ನಮ್ ದೋಸ್ತನು ಹೇಳ್ಯಾನ ಅದ್ನ.
ಹ್ಮ್
ಈಗ ನಡ್ರಿ ಹಂಗಾರ ಪಾರ್ಟಿ ಏರಿ ಹೋಗೋಣ.
ನಡ್ಲ ಮತ್ ನಾನೇನೈತಿ, ಅಪ್ನ ಅಪ್ನ ಕರ್ದಾಕಿ ಮಾಡೋಣ ನಡ್ರಿ.
ಅಂತ.
ಅಲ್ಲಿ ಎಲ್ಲಟ್ಯಾಗ ವಯಸ್ಸಲ್ಲಿ ಲಾಭ ಐತ್ರಿ, ಅಲ್ಲೇ ಹೋಗುಣ್ರಿ.
ಹ್ಮ್ ಅಲ್ಲೇ ನಡ್ರಿ. ನೀವ್ ಎಲ್ಲಿ ಐತ್ರಿ ಅಲ್ಲಿ? ನಮ್ದೇನ ಅಪ್ನ ಅಪ್ನ ಕರ್ತ ಬರ್ರಿ. ನಾ ನೋಡಿಲ್ ತಮ್ಮ ಅದನ್ನ ಗಾಡಿ, ಮತ್ ನೀನ ಹೊಡಿಬೇಕು ನೋಡ.
ನಾ ಹೊಡಿತ್ ನೋಡಿ.
ಯಾರು ಹಿಡಿದ್ರ ನಿಂದ ಜವಾಬ್ದಾರಿ.
ಹಾ.
ಬಾ, ಹಿಡಿ ಕೀಲಿ ತಗೋ, ಚಲ್ ಮಾಡ ತಮ್ಮ. ನಾ ನಡು ಕುಂದಿರ್ತಾನ, ನೀ ಹಿಂದ ಕುಂದ್ರ.
ಹ್ಮ್ ಹಾ
ಯಾವ ಪೊಲೀಸ್ ಬಡದ್ರು ಹಿಂದ ಸಣ್ಣ ಇರ್ತಿ, ಬಿಡಂಗಿಲ್ಲ ಏನ?
ಹಾ
ಮತ್ತ ಯಾರ ಕೈ ಮಾಡ್ರ ಪೊಲೀಸರ ಕೈ ಮಾಡ್ತಾರ, ಪಟಕನ ಜಿಗದ್ ಬಿಡ.
ಹ್ಮ್ ಹಾ ಹಾ ಹಾ.
ಸೊಕಾಸ ಜಿಗಿ ಹೋಗು ನೀನು. ಹೋತಮ್ಮ. ಏ ಮಾರಾಯ, ಹೊಳಿ ಮ್ಯಾಗ ಪಾರ್ಟಿ ಹಾಕಿರ್ತ ಗಂಡಕ ಅಲ್ಲಿ ಪೊಲೀಸ್.
ಹಂಗಾರ ಮರ್ಯಾನ ಹೇಳಿದ್ನು ಹೋಗ್ತಾನೆ.
ಏ ಬಾ, ಹೋದ್ ಬಾ ಹಂಗಾರ.
ಏನ ವಲ್ಲಪ್ಪ, ಪೊಲೀಸರ್ದಾರ ಮುಂದ್ ಒದಕ್ ಬೇಕಾವ.
ಏ ಬಾರು. ಏ ತಮ್ಮ, ಅಲ್ಲಿ ಪೊಲೀಸರನ್ನ ದಾಟಿರ್ತಾನ, ಬಾರಪ್ಪ.
ಏ
ಏನು ಹುಡುಗ ನಡ್ರಿ, ನಾವ್ ಒಟ್ಟ ಹೋಗೋಣ ನಡಿ.
ನಾ ಹೋಗುಣ್ರಿ.
ಈಗ ಅಲ್ಲಿ ಪೊಲೀಸರ್ದಾರ ಏನ, ಸಾವಕಾಶ ಹೊಡಿ ಗಾಡಿ ಏನ.
ಹ್ಞೂ ಹ್ಞೂ ಹಾಂ
ನಾ ಇಬ್ರು ಸಾವಕಾಶ ಹೋಗಿ ಬಿಡುನು. ಅವ್ರ ಅಲ್ಲಿ ನಿಂದ್ರೋರಕ್ಕ ಕೈ ಮಾಡ್ರಿ ಹಿಂಗ್ ಮಾಡಿ ಹಿಂಗ್ ಹೊಡೆದ್ ಬಿಡು.
ಹ್ಞೂ
ಹಾ ನಡಿ.
ಹ್ಞೂ ಸರಿ ಬಿಡ್ರಿ ಅಂದ್ರಿ.
ತರಿಬ್ರ ಅಂದ್ರ ತರ್ಬುದು, ನಿಂದ್ರದು ಕೇಳುದು ಏನಾರೇ.
ನಿಮ್ಮ ಲೈಸೆನ್ಸ್ ಅದು ರೀ?
ಏ ಎಲ್ಲದಾವ ನಾನು ಏನ ತರ್ಬಿದ್ರು ಏನ್ ಒಂದ್ ಶಂಬರ್ ದೋನ್ಶೆ ಕೊಟ್ಟು ಹೋಗು ನಾವು.
ಹ್ಞೂ
ಪಾಪ ಸಂಕ್ರಾಂತಿ ಅದ್ ಮಾಡ್ಲಿ, ನಾಳೆ ಕರಿಯೋದು ಐತಿ, ಮಾಡಿ ತಿನ್ಲಿ.
ನೋಡ್ರಿ, ನನ್ನ ಕಡೆ ಅಂದರಿ ಮಾತ ನೀವು ನನಗೆ ಒಬ್ಬಗ ಕುಂಡ್ರಿಸ್ಬೇಡ್ರಿ.
ಏನ ಎಲ್ಲಿ ಎಲ್ಲ ಅಳ ನಾ ಅದ ನಾಳೆ ಎದಕ್ ಅನ್ಸ್ತಿ?
ಇಬ್ಬರು ಕುಡ್ದೋಕೈತ್ರಿ.
ಇಬ್ರು ಕುರ್ನ, ನೀ ಶಾಂಬರ್ ನಾ ಶಾಂಬರ್ ಕುರ್ನ ನಡಿ.
ಬರ್ಲಿ ಮಕ್ಕಳ್ರ ಬರ್ರಿ. ನಾನ್ ನೋಡಿ ಮಕ್ಕಳ್ರ ಜಿಗದ್ ಓಡಿ ಹೋಕಿರಿ. ಮಕ್ಕಳ ನೀವು ಮೂರು ಮಂದಿ ಬಂದಿರ ಅಂದ್ರೆ ಹಂಗ ಬಿಡ್ತಿದ್ನಿ. ನಾನ್ ನೋಡಿ ಜಿಗದ್ ಓಡ್ಯಾರ ಬರ್ರಿ ಮಕ್ಕಳ್ರೆ. ಇವತ್ತ ಹರ್ಯಾಂಗದ ಬಕ್ರಾನ ಅವಶ್ಯಕಿಲ್ಲ, ಅವ್ ಸಂಕ್ರಾಂತಿ ಕರಿ ರೊಕ್ಕರಿ ಹಾಕಾವ. ಬರ್ರಿ ಮಕ್ಕಳ್ರೆ, ನಿಮ್ಮ ಒಟ್ಟ ಬಿಡಂಗಿಲ್ಲ ನಿಮ್ಮನ್ನ.
ಈ ಪೊಲೀಸ್.
ಪೊಲೀಸು ಪೊಲೀಸು ಪೊಲೀಸು, ಏ ಪೊಲೀಸು ಪೊಲೀಸು, ಹೊಡಿ, ಹೊಡಿ, ಹೊಡಿ. ಹಾ ಹಾ.
ಹಿಂದರ್ಲೆ ಮಕ್ಕಳ ನೇದ್ರ
ಸರ್ ಸರ್ ಏನಾಗ್ತೀರಿ ಸರ್?
ಹೇಳಿ.
ನಮಸ್ಕಾರ.
ಏ ನಮಸ್ಕಾರ ಹೇಳ್ರಿ.
ಏನಾಗ್ತೀರಿ? ಏ ತಮ್ಮ, ಗಾಡಿ ಮುಂದೆ ಹತ್ತಲ್ಲ. ಹತ್ತಲ್ಲ ಹತ್ತಲ್ಲ.
ಹಚ್ಚಲ್ಲಿ ಮುಂದೆ ಹಚ್ಚಲ್ಲಿ.
<laughs> No, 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 no. <laughs>
ಗಾಡಿ ಕಾಕ್ಪತ್ರ ಹೇಳಿ. ಗಾಡಿ ಕಾಕ್ಪತ್ರ ತಾ. ಲೈಸೆನ್ಸ, ಇನ್ಶೂರೆನ್ಸ, ನಿಂದ ಇನ್ಶೂರೆನ್ಸ, ಹೆಲ್ಮೆಟ್ ಎಲ್ಲಿದೆ?
ಹೆಲ್ಮೆಟ್ ಇಲ್ಲ ಸರ್.
ಅಲ್ಲೋ ಹೊಲ್ದಾಗಿಂದ ಅಲ್ಲೋ, ಈಗ ಗಾಡಿ ಮ್ಯಾಗ ಮೂರ್ ಮಂದಿ ಕೂತ್ ಬರ್ತೀರಿ.
ಇಲ್ಲೇ ಹೊಲ್ದಾಗಿಂದ ಬಂದೇವ್ ಸರ್ ನಾವು.
ಮೂರ್ ಮಂದಿ ಕೂತ್ ಬರ್ಬಾರ್ದು, ಕೂತ್ ಬರ್ಬಾರ್ದು ಗೊತ್ತಿಲ್ಲ?
ಹ್ಞೂ ರೀ. ಇಲ್ಲ ಸರ್, ತಪ್ಪಾತ.
ಹಾ, ಎಲ್ಲಿ ಹೋದ ಇನ್ನೊಬ್ಬ?
ತಪ್ಪಾತ. ಅವು ಎಲ್ಲಿ ಹೋದ್ರಿ? ಅವ ಯಾರು ನನಗೆ ಗೊತ್ತಿಲ್ಲ ಸಾಬ್ರ.
ಯಾರ?
ಅವ ಗಾಡಿ ಅವ್ರಿ.
ಮತ್ತೆ ಇವ್ ಯಾರು ಇವ?
ನನ್ನೂ ರೀ.
ಗಾಡಿ ಯಾರ್ದ?
ಗಾಡಿ ಅವಂದ್ರಿ.
ಇವ್ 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 ಯಾರು ಇವ?
ನನ್ನೂ ರೀ.
ನಿನ್ನು?
ಹ್ಞೂ ರೀ.
ಮತ್ತ ಆ ಗಾಡಿ ಎಲ್ಲಿ ಹೋದ?
ಅವ ಯಾರೇನು ಗೊತ್ತಿಲ್ಲ ನನಗ್ರಿ.
ಮತ್ತ ಇದ್ ನಿನ್ನು ಯಾಕೆ ತೋರ್ಸತೈತಿ? ಗಾಡಿ ಬೇಕಲ್ಲ.
ಸಾಹೇಬ್ರ, ಮತ್ ಇವೆಲ್ಲ ಮಾಡ್ಕೊಂಡ್ ಗಾಡಿ ಕೊಡ್ತಾರತ್ರಿ ಶೋರೂಮ್ದಾಗ.
ಏ ಲೇ, ನಾ ಗಾಡಿ ಕಾಕ್ಪತ್ರ ಕೇಳತ್ತೀನಿ, ಗಾಡಿ ಇದ್ದವನ್ ಕೇಳತ್ತೀನಿ, ನಿನ್ ಕೇಳತ್ತಿಲ್ಲ.
ಏ ಮತ್ ಇವೆಲ್ಲ ಮಾಡ್ಕೊಂಡ್ ಹೋಗಂತನ ಗಾಡಿ ಕೊಡ್ತಾರ್ರಿ ಸಾಹೇಬ್ರ.
ಹೋಗ ನಡಿ. ಏನ್ ತಗೊಂಡೆ ಮಾಡ್ಲಿ?
ಏ ಮತ್ ಹೆಂಗ್ರಿ ಸಾಹೇಬ್ರ, ಮತ್ ಇವೆಲ್ಲ ಕೇಳ್ತೀರಿ ಮತ್ ನೀವ ರೀ.
ಗಾಡಿ ತಗೊಂಬರ ನಾವು.
ಮತ್ ಗಾಡಿ ತರಾಕ ಹೊಂಟೇನ್ರಿ ಸಾಹೇಬ್ರ ಈಗ.
ಗಾಡಿ ತಗೊಂಬರ ನಡಿ.
ನೀವ ಬರ್ರಿ ಸಾಹೇಬ್ರ, ಇಷ್ಟು ಕೊಡಕತ್ತೀರಿ ನೀವ.
ಯಾರ ಮಗನ ಹೋಗ ಡ್ಯೂಟಿ ಮಾಡತ್ತೇವೆ ನಡಿ.
ಗಾಡಿ ನೀವ ಇಸ್ಕೊಡತ್ತೀರಿ, ಬರ್ರಿ. ಬರ್ರಿ ಬರ್ರಿ, ಹತ್ ಬರ್ರಿ ಬರ್ರಿ.
ಹೋಗ.
ಏ ಬರ್ರಿ ಸಾಹೇಬ್ರ.
ಏ ಹೋಗು, ಮಗನ ತಲೆ ಕೆಡ್ಸ್ಕೊಂಡ ಇವತ್ತು ಬಡಿಗೆ
ಮಾರಾಯ. ಬ್ಯಾಡ್ರಿ.
ದೊಡ್ಡ ಗಿರಾಕಿಗಳ ಗಂಟು ಬೀಳ್ತಾವ.